ಮೂರು ದಿನಗಳಿಂದ ನಡೆದ ಕಾರ್ಯಾಚರಣೆ ಇಂದಿಗೆ ಅಂತ್ಯ. ಒಂದು ಕೋಟಿಗೂ ಅಧಿಕ ಮೌಲ್ಯದ ಸರಕಾರದ ವಿವಿಧ ಯೋಜನೆಯ ಅಕ್ಕಿ ಜಪ್ತಿ. ಯಾದಗಿರಿ gurumatkal ಪಟ್ಟಣದ ಹೊರವಲಯ ಚಂಡರೀಕಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಇಂಡಸ್ಟ್ರೀಸ್ ಮತ್ತು ಶ್ರೀ ಲಕ್ಷ್ಮೀ ಬಾಲಾಜಿ ರೈಸ್ ಇಂಡಸ್ಟ್ರೀಸ್ನಲ್ಲಿ ದಿನ ಸೆಪ್ಟೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದು ತಡರಾತ್ರಿಯಿಂದ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಇಂದು ಸಾಯಂಕಾಲದವರೆಗೆ ನಡೆದ ಕಾರ್ಯಾಚರಣೆಯಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಇಂಡಸ್ಟ್ರೀಸ್ ಮತ್ತು ಶ್ರೀ ಲಕ್ಷ್ಮೀ ಬಾಲಾಜಿ ರೈಸ್ ಇಂಡಸ್ಟ್ರೀಸ್ಗಳಲ್ಲಿ ಒಟ್ಟು ನಾಲ್ಕು ಸಾವಿರದ ನೂರ ಎಂಟು ಪಾಯಿಂಟ್ ಒಂಬತ್ತು ಸೊನ್ನೆ ಕ್ವಿಂಟಲ್ ವಿವಿಧ ಲಾಟಗಳ ಅಕ್ಕಿ ವಶಪಡಿಸಿಕೊಂಡಿದ್ದು ಅದರ ರೂ ಆಗಿರುವುದಾಗಿ ಅನಿಲ್ ಕುಮಾರ ಧವಳಗಿ ಉಪನಿರ್ದೇಶಕರು ಆ ಪತ್ರಿಕೆಗಳಿಗೆ ಮಾಹಿತಿ ನೀಡಿದ್ದಾರೆ.
ಕ್ವಿಂಟೋಲು ನಾಲ್ಕು ನಾಲ್ಕು ಸಾವಿರದ ಒಂದೂರ ಎಂಟು ಕ್ವಿಂಟೋಲು, ಆಮೇಲೆ ಒಂದು ಒಂದು ಕೋಟಿ ಹದಿನೇಳು ಲಕ್ಷ ತೊಂಬತ್ತೆರಡು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ರೂಪಾಯಿ ಇದ್ರ ಮೌಲ್ಯ ಆಗಿದೆ ಅಂತ. ಇಲ್ಲ, ನಮ್ಮ ಪಿ ಡಿ ಎಸ್ ಮಾಲು ಮತ್ತು ಅಕ್ಕಿ ಅಂತಂದು ಐಡೆಂಟಿಫೈ ಮಾಡಿದ್ದೆ. ಬಟ್ ಅದು ಆ ಆ ರಾಜ್ಯದ ಈ ರಾಜ್ಯದ ನಮ್ಗೆ ಬೇರೆ ಸ್ಟೇಟಿಂದ ಬರ್ತಲ್ಲ, ರೈಸ್ ಬರ್ತಲ್ಲ, ಎಫ್ ಸಿ I D ಬರ್ತದಲ್ಲ, ಬೇರೆ ಸ್ಟೇಟಿಂದ ನಮಗೆ ದೂರು. ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನ ಮೇರೆಗೆ ನಮಗೇನಾದ ಶುಕ್ರವಾರ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಈಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಾವು ಬಂದು ಶನಿವಾರ ದಿವಸ ಬಂದು ನಮ್ಮ ಎಲ್ಲ ಇಲಾಖೆ ಆರು ಇಲಾಖೆ ಸಿಬ್ಬಂದಿಗಳು ಕೂಡ್ಕೊಂಡು ನಾವು ಇಲ್ಲಿ ನಾವು ವಿವಿಧ ಇಲಾಖೆ ಅಧಿಕಾರಿಗಳನ್ನು ಕೂಡ್ಕೊಂಡು ನಾವೇನು ಮಾಡಿದ್ವಿ, ಇಲ್ಲಿ ದಾಳಿ
ಸರ್, ಈ ಕಡೆ ಕ್ಯಾಮ್ರಾ ನೋಡ್ರಿ ಇಲ್ಲಿ ಕ್ಯಾಮ್ರಾ. ಸರ್, ಈ ಕಡೆ ಈ ಕಡೆ ಕ್ಯಾಮ್ರಾ ನೋಡ್ರಿ ಸರ್.
ಆರೋ
ನಾವೆಲ್ಲ ಬಂದು ಇಲ್ಲಿ ನಾವು ರೈಸ್ ಮಿಲ್ ಬಂದಾಗ ಎಲ್ಲ ಪರಿಶೀಲನೆ ಮಾಡಿದಾಗ ಇಂಥ ದಾಸ್ತಾನುಗಳು ಕಂಡು ಬಂತು. ಅದು ನಮ್ಮ ನಮ್ಮ ಬೇರೆ ಸ್ಟೇಟ್ ಅಂತಂದು ಯಾವ ಬಂದಿಲ್ಲ ರೀ, ಇಲ್ಲ ಅಲ್ಲ ಪಾಕೆಟ್ಗಳಂತ ಬೇರೆ ಸ್ಟೇಟ್ ಮಾಲಕನ ಮೇಲೆ ನಾವು ದೂರು ಕೊಡ್ತಾ ಇದ್ದೇವೆ ಸರ್.
ಅಲ್ಲ ಸರ್, ಪ್ಯಾಕೆಟ್ಗಳಿದಾವಲ್ಲ ಸರ್ ಆ ಕಡೆ. ಅದು ಎಷ್ಟು ಜನ ಸರ್? ಎಷ್ಟು ಜನ?
ಅಲ್ಲಿ ನರೇಂದ್ರ ಅವರು ರಾಠೋಡ್ ಅವರು ಮತ್ತು ಆ ಮತ್ತು ಆದಯ್ಯ ಅಯ್ಯಪ್ಪ ಅಯ್ಯಪ್ಪ ರಾಠೋಡ್ ಮೇಲೆ ನಾವು ಕೊಡ್ತೀವಿ, ನಾವು ದೂರು ಕೊಡ್ತಾ ಕೊಡ್ತಾ ಇದ್ದೇವೆ.
ಅಯ್ಯ ಅಯ್ಯಪ್ಪ ಇ- ಇಬ್ಬರ ಮೇಲೆ ಎಲ್ಲ ಪಾರ್ಟ್ನರ್ಸ್ಗಳು ಬೇರೆ ಹೆಸರು ಇದ್ದಾರೆ.
ಇಲ್ಲ, ಪಾರ್ಟ್ನರ್ಸ್ ನಾಲ್ಕು ಮಂದಿ ಅದಾರೆ, ಅವ್ರ ಫ್ಯಾಮಿಲಿ ಅದಾರೆ ಎಲ್ಲರೂ, ಹೆಂಡತಿ ಮಕ್ಕಳು ಹಿಂಗೆಲ್ಲ ಇಲ್ಲದಾರೆ. ಅಲ್ಲಿ ನಮ್ಮ ಮಗ ಸೊಸೆ ಅಲ್ಲಿ ಇರ್ತಾರೆ, ಒಂದೇ ಕುಟುಂಬದವರು ಇದ್ದಾರೆ, ಯಾರು ಇದಿಲ್ಲ.
ಅವ್ರು ಅವ್ರು ಒಂದೇ ಕುಟುಂಬ ಅಲ್ಲ, ಅವು ಅವು
ನಾವು ದಾಳಿ ಮಾಡೋ ಟೈಮ್ದಾಗ ಯಾರು ಮಾಲೀಕರು, ಡ್ರೈವರ್ಸು, ಮಾಲೀಕರು ಯಾರು ಇಲ್ಲ, ಎಲ್ಲರೂ ಪರಾರಿಗೆ.
ನಿಮಗೆ ಬೇರೆ ಕೆಲಸ
ಅಲ್ಲ, ನಿಮ್ಗೆ ಬಂದು ನೋಡಿದ್ರೆ.
ಇಲ್ಲ ಇಲ್ಲ, ನಾವು ಬಂದ ನಾವು ಬರ ಬರೋದಕ್ಕಿಂತ ಪೂರ್ವದಲ್ಲಿ ಅವ್ರು ಯಾರು ಇದ್ದಿಲ್ಲ, ಎಲ್ಲ ಬಂದಿದ್ದಾರೆ.
ಈಗ ರೈಸ್ ಜಪ್ತಿ ಮಾಡ್ರಿ, ರೈಸ್ ಮಿಲ್ ಸೀಸ್ ಮಾಡುವಂಥ ಕೆಲಸ ನಿಮ್ಮ
ರೈಸ್ ಸೀಜ್ ಮಾಡಿದ್ದಾರೆ, ರೈಸ್ ಎಲ್ಲ ಫುಲ್ ಎಲ್ಲ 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 ಸೀಜ್ ಮಾಡಿದ್ದಾರೆ.
ಈ ಕಡೆ ಕ್ಯಾಮ್ರಾ ನೋಡ್ರಿ ಸರ್, ಇಲ್ಲಿ ಇಲ್ಲಿ.
ಅದು ಆಲ್ಮೋಸ್ಟ್ ಎಲ್ಲ ಎಲ್ಲ ಸೀಜ್ ಮಾಡಿದ್ರು. ನಾವು ರೈಸ್ ಜಪ್ತಿನೂ ಮಾಡಿದ್ದೇವೆ, ಉಳಿದ ಎಲ್ಲ ಮಷಿನ್ಸ್ ಕೂಡ ಜಪ್ತಿ ಮಾಡಿದ್ವಿ, ವೆಹಿಕಲ್ಸ್ ಕೂಡ ಜಪ್ತಿ ಮಾಡಿದ್ವಿ.
ಮತ್ತು ವೆಹಿಕಲ್ ಸರ್, ವೆಹಿಕ್
ಎರಡು ಟು ಎರಡು ಲಾರಿ ಅದೇ, ಅವು ಕೂಡ ಜಪ್ತಿ ಮಾಡಿದ್ವಿ.
ಸರ್, ಈಗ
Thank you.
sir, ನಿಮ್ಮ ಹೆಸರು ಹೇಳಿ Sir.
ನಮ್ಮ ಹೆಸರು Anil Kumar S Dhavalagi, D D food.
thank you sir.
Thank you.
Sir, ಎಲ್ಲಿಂದ ಬರ್ತದೆ ಸರ್? ಎಲ್ಲಿಂದ ಬೇರೆ ಬೇರೆ ಕಡೆಯಿಂದ ಯಾರ್ಯಾರಿಂದ ಬರ್ತಾ ಇರ್ತಾರೆ ತನಿಖೆಯಲ್ಲಿ? ನೀವೆಲ್ಲರೂ ಕೂಡ ಅಧಿಕಾರಿಗಳು ಕಳೆದ ಮೂರು ದಿನಗಳನ್ನು ಮಾಡಿದ್ರಲ್ಲ,
ಮಾಡಿದ್ರೆ ಇಲ್ಲೇ ನಾವು ಬಂದಿದೆ, ಇಲ್ಲೇ ಮಿಲ್ಲಿಗೆ ಬಂದಿದ್ದೆ ನಾವು. ಮಿಲ್ಲಲ್ಲೇ ತನಿಖೆ ಮಾಡಿ ಪರಿಶೀಲನೆ ಮಾಡಿ ಎಲ್ಲ ವೆರಿಫಿಕೇಷನ್ ಮಾಡಿ ಇದು ಮಾಡಿದ್ವಿ.
ಈಗ ಸೀಸ್ ಮಾಡ್ತಾ ಇದ್ದಾರೆ ಸರ್ ಎರಡು ಮೇಲೆ.
ಸೀಜ್ ಮಾಡ್ತಿದ್ವಿ, ಸೀಜ್ ಮಾಡ್ತೇವೆ ಎರಡು ಬಿಲ್. ವಿವಿಧ ಲಾಟ್ರಿ ಲಾಟ್ರಿಗಳ ಅಕ್ಕಿ ವಶಪಡಿಸ್ಕೊಂಡಿದ್ದಾರೆ. ಒಂದು ಕೋಟಿ ಹದಿನೇಳು ಲಕ್ಷದ ತೊಂಬತ್ತೆರಡು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ರೂಪಾಯಿ ಮೌಲ್ಯ ಆಗಿದೆ.
ಸರ್, ಅದು ನಾಲ್ಕು ಸಾವಿರದ
ನಾಲ್ಕು ಸಾವಿರದ ಒಂದೂರ ಎಂಟು ಪಾಯಿಂಟ್ ತೊಂಬತ್ತು K G.
ಪಾಯಿಂಟ್ K G. It means
ಅದೇ ನಾಲ್ಕು ಸಾವಿರದ ಒಂದೂರ ಎಂಟು ಅದರ ಮೌಲ್ಯ ಅಂದ್ರೆ ಒಂದು ಕೋಟಿ ಹದಿನೇಳು ಲಕ್ಷದ ತೊಂಬತ್ತೆರಡು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ರೂಪಾಯಿ ಮೌಲ್ಯ ಆಗಿದೆ.
okay sir, thank you.
ಸರಕಾರದ ವಿವಿಧ ಯೋಜನೆಗಳ ಅಕ್ಕಿಯನ್ನು ಅಕ್ರಮವಾಗಿ ಕಾಳಸಂತೆಯಲ್ಲಿ ತಂದು ಶೇಖರಣೆ ಮಾಡಿ ಇದೇ ಅಕ್ಕಿಯನ್ನು ಪಾಲೀಶ್ ಮಾಡಿ ವಿವಿಧ ಬ್ರಾಂಡಗಳ ಹೆಸರಿನಲ್ಲಿ ಮಾರಾಟ ಮಾಡುತ್ತಿರುವ ಬಗ್ಗೆ ಖಚಿತ ಮಾಹಿತಿ ಪಡೆದು ದಾಳಿ ಮಾಡಿ ಜಪ್ತಿ ಮಾಡಲಾಗಿದೆ. ಶಾಂತಗೌಡ ಬಿರದಾರ ತಹಸೀಲ್ದಾರರು, ಸಾಯಿಬಣ್ಣ ಆಹಾರ ನಿರೀಕ್ಷಕರು, Veeranna S Doddamani P I, Dinesh P S I ಮತ್ತು ಇಲಾಖೆಯ ಸಿಬ್ಬಂದಿ ಹಾಜರಿದ್ದರು.